ಒಂದನೇ ಪ್ರಶ್ನೆ, ಇತ್ತೀಚೆಗೆ ಗೀತಾನಸ್ ನೌಸೆಡಾ ಅವರು ಯಾವ ದೇಶದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ? President of which country? ಯಾರು? ಗೀತಾನಸ್ ನೌಸೆಡಾ. ಲಿಥುವೇನಿಯಾ ದೇಶದ ಅಧ್ಯಕ್ಷರಾಗಿ ಗೀತಾನೆಸ್ ನೌಸೆಡಾ ಅವರು ಆಯ್ಕೆಯಾಗಿದ್ದಾರೆ. ಯಾವ ರಾಜ್ಯ ಸರ್ಕಾರವು ಇತ್ತೀಚೆಗೆ ತಂಬಾಕು ಉತ್ಪನ್ನಗಳ ಮಾರಾಟ, ಉತ್ಪಾದನೆ ಮತ್ತು ವಿತರಣೆಯನ್ನು ನಿಷೇಧಿಸಿದೆ? ತೆಲಂಗಾಣ ರಾಜ್ಯ ಸರ್ಕಾರವು ತಂಬಾಕು ಉತ್ಪನ್ನಗಳ ಮಾರಾಟ, ಉತ್ಪಾದನೆ ಮತ್ತು ವಿತರಣೆಯನ್ನು ನಿಷೇಧಿಸಿದೆ. 2024 2025ರಲ್ಲಿ ತನ್ನ ಆರ್ಥಿಕ ಪೋಷಣೆಗಾಗಿ ನೀಲಗಿರಿ ಮರಗಳನ್ನು ನೆಡಲು ಯಾವ ರಾಜ್ಯ ಸರ್ಕಾರ ಇತ್ತೀಚೆಗೆ ಅರಣ್ಯ ಅಭಿವೃದ್ಧಿ ನಿಗಮಕ್ಕೆ ಆದೇಶವನ್ನು ನೀಡಿದೆ? ನೀಲಗಿರಿ ಮರಗಳನ್ನು ನೆಡಲು ಅರಣ್ಯ ಅಭಿವೃದ್ಧಿ ನಿಗಮಕ್ಕೆ ಯಾವ ರಾಜ್ಯ ಸರ್ಕಾರ ಆದೇಶ ನೀಡಿದೆ? ಕೇರಳ ರಾಜ್ಯ ಸರ್ಕಾರ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದಿರುವ ಕ್ಯಾಂಪಿ ಫ್ಲೆಗ್ರೆ, ಕ್ಯಾಂಪಿ ಫ್ಲೆಗ್ರೆ ಇದು ಒಂದು ಸಕ್ರಿಯ ಜ್ವಾಲಾಮುಖಿ, ಆಕ್ಟಿವ್ ವೋಲ್ಕೆನೋ. ಕ್ಯಾಂಪಿ ಫ್ಲೆಗ್ರೆ ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಇಟಲಿ. ಭಾರತೀಯ ಪುರಾತತ್ವ ಸಮೀಕ್ಷೆಯು ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ನವಶಿಲಾಯುಗದ ಶಿಲಾ ಕೆತ್ತನೆಗಳನ್ನು ಸ್ಥಾಪಿಸಿದೆ? ಭಾರತೀಯ ಪುರಾತತ್ವ ಸಮೀಕ್ಷೆ ಯಾವ ರಾಜ್ಯದಲ್ಲಿ ನವಶಿಲಾಯುಗದ ಶಿಲಾ ಕೆತ್ತನೆಗಳನ್ನು ಸ್ಥಾಪಿಸಿದೆ? ಸರಿಯಾದ ಉತ್ತರ ಗೋವಾದಲ್ಲಿ.